ಮೋದಿಯವರು ವಾರಾಣಸಿಯಲ್ಲಿದ್ದಾರೆ, ಆಮೇಲೆ ಯಾರೋ ರಾಜ್ಯಸಭಾ ಮೆಂಬರ್ ಎಲ್ಲಿಂದನೂ ಆಗಿದ್ದಾರೆ. ಇವರೇನು ಮೋದಿ ಅಷ್ಟು ದೊಡ್ಡವರ? ಇವರು ಇವರು ರಾಹುಲ್ ಗಾಂಧಿ ಅವರು ಅಷ್ಟು ದೊಡ್ಡವರ? ಏನು ಮಾಡಿದ್ದಾರೆ belagavi ಜಿಲ್ಲೆಗೆ? ಏನಾದರೂ ಕೊಡುಗೆ ಇದೆಯಾ ಶೆಟ್ಟರ್ ಅವ್ರದ್ದು belagavi ಜಿಲ್ಲೆಗೆ? ನಾಚಿಕೆ ಆಗ್ಬೇಕು. ಕೋವಿಡ್ ಸಂದರ್ಭದಲ್ಲಿ belagavi ಜಿಲ್ಲೆಗೆ ತಮಗೆಲ್ಲರಿಗೂ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಆಕ್ಸಿಜನ್ನ ಅಲಾಟ್ ಅಲಾಟ್ ಮಾಡಿದಂಥ ಆಕ್ಸಿಜನ್ನು, ಯಾಕಂದರೆ ಹುಬ್ಳಿ ಧಾರವಾಡ ಜಿಲ್ಲೆಗೆ belagavi ಜಿಲ್ಲೆನ ಹೋಲಿಸಿದ್ರೆ ನಮ್ಮ ಜಿಲ್ಲೆಯಲ್ಲಿ ಜಾಸ್ತಿ ಜನಸಂಖ್ಯೆ ಇದೆ. ಜಾಸ್ತಿ ಜನರಿಗೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ನಮಗೆ ಅಲಾಟ್ ಮಾಡಿದಂಥ ಆಕ್ಸಿಜನ್ನ ಹುಬ್ಳಿ ಧಾರವಾಡಕ್ಕೆ ತೊಗೊಂಡು ಹೋಗಿದ್ದಾರೆ. ನಾನು ತೊಗೊಂಡು ಹೋಗು ಅಂದರೆ ನಾನು ಹುಬ್ಳಿ ಧಾರವಾಡನ್ನ ಇದನ್ನ ಇದನ್ನ ಮಾಡ್ತಾ ಇಲ್ಲ, ಬಟ್ ಇವರು ಕರ್ಮಭೂಮಿ ಕರ್ಮಭೂಮಿ ಅಂತಾರಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ರು, ಕರ್ಮಭೂಮಿಗೆ ಎಷ್ಟು ನ್ಯಾಯ ಒದಗಿಸ್ಕೊಟ್ಟಿದ್ದಾರೆ? ಏನು ಮಾಡಿದ್ದಾರೆ ಇವರು belagavi ಗೆ ಬಂದು ಕರ್ಮಭೂಮಿ ಅಂತ ಹೇಳಲಿಕ್ಕೆ? ಈ ಒಂದು ಮಾತನ್ನು ಹೇಳ್ತೀನಿ, jagadish shettar ಅವರು ಮುಖ್ಯಮಂತ್ರಿ ಆದಂಥವ್ರು ತಮ್ಮ ಸ್ವಾರ್ಥದ ರಾಜಕಾರಣಕ್ಕೆ ಒಂದೇ ಒಂದು ವರ್ಷದ ಹಿಂದೆ congress ಪಕ್ಷಕ್ಕೆ ಬಂದು ಬಿ ಜೆ ಪಿಯನ್ನು ಹಿಗ್ಗಾಮುಗ್ಗ ಬೈದ್ರು. ತಮಗೆಲ್ಲರಿಗೂ ಗೊತ್ತೈತೆ, ಮೋದಿಯವರೂ ಬೇಕಾದಂಗೆ ಬೈದ್ರು, ಬೈದ್ರೆ ಇಲ್ಲ. ಹಿಂದೂ ಮುಸ್ಲಿಂ ಜಗಳ ತರ್ತಾರೆ, ಇಲೆಕ್ಷನ್ ಲಾಭ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದವ್ರು ಯಾರು? ನಾವಾ? ಶೆಟ್ಟರ್ ಅವರು. ಈಗ ಮತ್ತೆ ರಿವರ್ಸ್ ಗೇರನ್ನು ಹಾಕಿ ಇಮಿಡಿಯೇಟ್ ಆಗಿ ಮೋದಿಯವರ ಒಂದು ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ಇಲ್ಲಿ ಬಂತು. ಸೊ ಆವಾಗ ಕಾಳಜಿ ಬರಲಿಲ್ಲ, ಇವಾಗ ಕಾಳಜಿ ಬಂತು.
ಅವರೊಂದು ಆಗಮನದಿಂದ bjp ಮುಖಂಡರು ಕಡೆ ಕೆಲವು ಏನೋ ಹಿನ್ನಡೆ ಆಗ್ತದೆ. ಅದರಿಂದ ನಿಮಗೆ congress congress ಗೆ ಏನಾದ್ರು
ಅದು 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 ಅವರ ಪಕ್ಷಕ್ಕೆ ಬಿಟ್ಟಿರುವಂಥ ವಿಚಾರ. ಟೋಟಲ್ ಆಗಿ ನೈತಿಕತೆ ಇಲ್ಲದಂಥ ಒಬ್ಬ ಅಭ್ಯರ್ಥಿಯನ್ನ ಬಿ ಜೆ ಪಿಯವರು ಇವತ್ತು belagavi ಗೆ ಕೊಟ್ಟಿದ್ದಾರೆ.
ಕುಮಾರಸ್ವಾಮಿ ಅವರು ಮೇಡಮ್, ಕುಮಾರಸ್ವಾಮಿ ಅವರು ಶಾಲಾ ಏನೋ ಕೇಸರಿ ಚಾಲಕಿನ.